ಹಾಯ್ ಎಲ್ರಿಗೂ ನಮಸ್ಕಾರ, welcome to new world. ಇವತ್ತು ನಾನು 1ರಿಂದ 100ರ ತನಕ ರೋಮನ್ ಅಂಕಿಗಳನ್ನು ಹೇಗೆ ಬರೆಯೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. 1, 2, 3, 4. ಅಂದರೆ 5ಕ್ಕೆ ನಾವು ವಿ ಅಂತ ಬರಿತೀವಿ. ಅಂದರೆ 4ನ್ನು ಬರೆಯುವಾಗ 1 ಬರೆದು ಆಮೇಲೆ ವಿ ಅಂತ ಬರೆದ್ರೆ ಅದು 4 ಆಗುತ್ತೆ. 5ಕ್ಕೆ ವಿ ಅಂದರೆ 5ಕ್ಕೆ ವಿ, 10ಕ್ಕೆ ಎಕ್ಸ್, 20ಕ್ಕೆ ಡಬಲ್ ಎಕ್ಸ್ ಈ ರೀತಿಯಾಗಿ ಬರೆಯುವುದು. 5ಕ್ಕೆ ವಿ ಆದರೆ 6ಕ್ಕೆ 5 ಕೂಡಿಸು 1 ಅಂದರೆ ವಿ ಮತ್ತು 1ನ್ನು ಹಾಕಬೇಕು, 6 ಆಯಿತು. 7ಕ್ಕೆ ವಿ ಮತ್ತು 1 1 7, 8ಕ್ಕೆ ವಿ 1 1 1 8, 9ಕ್ಕೆ ನಾವಿಲ್ಲಿ 10ಕ್ಕೆ ಎಕ್ಸ್ ಬರಿತೀವಲ್ವ, ಹಾಗೆ ನಾವಿಲ್ಲಿ 4ಕ್ಕೆ 1 ವಿ ಅಂತ ಬರಿತೀವಲ್ವ, ಹಾಗೆ 9ಕ್ಕೆ 1 ಎಕ್ಸ್ ಅಂದರೆ ಅದು 9, 1 ಎಕ್ಸ್ ಅಂತ ಹೇಳಿದರೆ 9. ನೆಕ್ಸ್ಟ್ 10, 10 ಅಂತ ಹೇಳಿದರೆ ಎಕ್ಸ್ ರೋಮನ್ ಅಂಕಿಯಲ್ಲಿ. ಓಕೆ, ಇವಾಗ 11, 10 ಕೂಡಿಸು 1 ಅಂದರೆ 11, 10 ಅಂತ ಹೇಳಿದರೆ ಎಕ್ಸ್ ಆಮೇಲೆ 1, 12 ಎಕ್ಸ್ 1 1 12, ಎಕ್ಸ್ 1 1 3 13, ಎಕ್ಸ್ 1 ವಿ ಅಂದರೆ 14, ಎಕ್ಸ್ ವಿ 15, ಎಕ್ಸ್ ವಿ 1 16, ಎಕ್ಸ್ ವಿ 1 1 17, ಎಕ್ಸ್ ವಿ 1 1 1 18, ಎಕ್ಸ್ 1 ಎಕ್ಸ್ 19 ಅಂದರೆ ಎಕ್ಸ್ ಅಂದರೆ 10 1 9 19, 20 ಎಕ್ಸ್ ಎಕ್ಸ್ ಅಂದರೆ 10 10 20. ಆಮೇಲೆ 21 ಎಕ್ಸ್ ಎಕ್ಸ್ 1, 22 ಎಕ್ಸ್ ಎಕ್ಸ್ 1 1, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40. ಅಂದರೆ 50 ಅಂತ ಹೇಳಿದರೆ ಎಲ್, ಹಾಗಾಗಿ 40 ಬರೆಯುವುದು ಹೇಗೆ ಅಂತ ಹೇಳಿದರೆ ಎಕ್ಸ್ ಎಲ್, ಎಕ್ಸ್ ಅಂತ ಹೇಳಿದರೆ 10, ಎಲ್ ಅಂತ ಹೇಳಿದರೆ 50. 50ರಲ್ಲಿ 10ನ್ನು ಕಳೆದರೆ ಎಷ್ಟು? 40 ಅಲ್ವಾ? ಹಾಗಾಗಿ 40 ಅಂದರೆ ಎಕ್ಸ್ ಎಲ್. 41 ಎಕ್ಸ್ ಎಲ್ 1, 42, 43, 44, 45, 46, 47, 48, 49, 50. ಇಲ್ಲಿ 51ರಿಂದ 55ರ ತನಕ ಬರ್ದಿದೆ, ವಿಡಿಯೋ ಸ್ಕಿಪ್ ಆಗಿದೆ, ಹಾಗಾಗಿ ಸಾರಿ. ಓಕೆ, 51, 52, 53, 54, 55, 56, 57, 58, 59, 60. LX 60. ಇವಾಗ 61, 62, 63, 64, 65, 66, 67, 68, 69, 70. LXX 70. Next 71, 72, 73, 74, 75, 76, 77, 78, 79, 80. LXXX 81, 82, 83, 84, 85, 86, 87, 88, 89, 90. ಅಂದರೆ ರೋಮನ್ ಸಂಖ್ಯೆಯಲ್ಲಿ 100ಕ್ಕೆ C ಅಂತ ಬರಿತೀವಿ, ಹಾಗಾಗಿ 90ಕ್ಕೆ XC. Okay, 91, 92, 93, 94, 95, 96, 97, 98, 99, 100 C.